ವೀಕ್ಷಕರೇ ನಮಸ್ತೆ, BNTV ಕನ್ನಡಗೆ ಸ್ವಾಗತ. ಬಿಜೆಪಿ ಸಂಸದ tejasvi surya ಹಾಗೂ ಪತ್ನಿ ಶಿವಶ್ರೀ ಸ್ಕಂದ ಪ್ರಸಾದ್ ಅವರು ದೆಹಲಿಗೆ ತೆರಳಿ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಭೇಟಿಯಾಗಿದ್ದಾರೆ. ಮದುವೆಯಾದ ಬಳಿಕ ತೇಜಸ್ವಿ ದಂಪತಿ ಮೋದಿಯವರನ್ನ ಭೇಟಿಯಾಗಿ ಅವರ ಆಶೀರ್ವಾದ ಪಡೆದಿದ್ದಾರೆ. ತೇಜಸ್ವಿ ಅವರ ಮದುವೆ ಫೋಟೋಗಳನ್ನು ನೋಡಿದ್ದಾಗ ಪ್ರಧಾನಿ ಮೋದಿ ಹೇಳಿದ್ದಾರೆ. ಇದೇ ವೇಳೆ ಈ ನವದಂಪತಿ ಮೋದಿಯವರಿಗೆ ವಿಶೇಷ ಉಡುಗೊರೆಯೊಂದನ್ನು ಸಹ ನೀಡಿದ್ದಾರೆ. ಇದರ ವಿವರವನ್ನು tejasvi surya ಅವರೇ ಹಂಚಿಕೊಂಡಿದ್ದಾರೆ. ಶಿವಶ್ರೀ ಹಾಗೂ ನಾನು ನಮ್ಮ ಗೌರವಾನ್ವಿತ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಭೇಟಿಯಾದೆವು. ಅವರು ಯಾವಾಗಲೂ ಹಾಗೆ ತಮ್ಮ ಪ್ರೀತಿಯನ್ನ ಹೊರಹಾಕಿ ನಮ್ಮನ್ನ ಆಶೀರ್ವದಿಸಿದರು. ಅವರು ನಮ್ಮ ಮದುವೆಯ ಚಿತ್ರಣಗಳನ್ನು ನೋಡಿದ್ದಾರೆ ಎಂದು ಹೇಳಿದರು. ಅದು ನಮ್ಮಿಬ್ಬರಿಗೂ ಆಶ್ಚರ್ಯಗೊಳಿಸಿತು ಎಂದು tejasvi surya ಹೇಳಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಪ್ರಧಾನಿಯವರಿಗೆ ಶ್ರೀ ಮಧ್ವಾಚಾರ್ಯರು ರಚಿಸಿದ ಸುಮಾರು 750 ವರ್ಷಗಳಷ್ಟು ಹಳೆಯದಾದ ಸರ್ವಮೂಲ ಗ್ರಂಥದ ಹಸ್ತಪ್ರತಿಯನ್ನ ಉಡುಗೊರೆಯಾಗಿ ನೀಡಿದೆವು. ಇದನ್ನು ಶತಮಾನಗಳವರೆಗೆ ಹಸ್ತಪ್ರತಿಗಳನ್ನು ಸಂರಕ್ಷಿಸಲು ಸಹಾಯ ಮಾಡುವ ಅತ್ಯಾಧುನಿಕ ವೇಫರ್ ಪಿಚ್ಚೆ ತಂತ್ರಜ್ಞಾನವನ್ನು ಬಳಸಿಕೊಂಡು ಸಂರಕ್ಷಿಸಲಾಗಿದೆ. ವೇಫರ್ ಪಿಚ್ಚೆ ಒಂದು ಪೇಟೆಂಟ್ ಪಡೆದ ಅರೆವಾಹಕ ಉತ್ಪಾದನಾ ಆಧಾರಿತ ತಂತ್ರಜ್ಞಾನ ಎಂದು ವಿವರಿಸಿದ್ದಾರೆ. ಇದರಲ್ಲಿ ಸಿಲಿಕಾನ್ ವೇಫರ್ಗಳನ್ನು ಬಳಸಲಾಗುತ್ತದೆ. ಸಿಲಿಕಾನ್ನಲ್ಲಿ ಚಿನ್ನ ಅಥವಾ ಅಲ್ಯೂಮಿನಿಯಂನಂತಹ ಲೋಹದ ಶೇಖರಣೆಯನ್ನು ಬಳಸಿಕೊಂಡು ಬರವಣಿಗೆಯನ್ನು ಮಾಡಲಾಗುತ್ತದೆ. ನೂರಾರು ಚಿತ್ರಗಳನ್ನು ಒಂದೇ ವೇಫರ್ನಲ್ಲಿ ಎಂಬೆಡ್ ಮಾಡಲು ಇದು ಅನುಮತಿಸುತ್ತದೆ. ಈ ವೇಫರ್ಗಳು ಬೆಂಕಿ ಹಾಗೂ ಜಲ ನಿರೋಧಕವಾಗಿದ್ದು ಸುಮಾರು 1000 ವರ್ಷಗಳವರೆಗೆ ಹಾಗೆಯೇ ಉಳಿಯಬಹುದು. ಚಂದ್ರನ ಮೇಲೆ ಮನುಷ್ಯ ಮೊದಲ ಬಾರಿಗೆ ಕಾಲಿಟ್ಟ ಸಮಯದಲ್ಲಿ ಟೈಮ್ ಕ್ಯಾಪ್ಸೂಲ್ ಅನ್ನು ಬಿಡಲು ಇದೇ ತಂತ್ರಜ್ಞಾನವನ್ನು ನಾಸಾ ಬಳಸಿತ್ತು ಎಂದು ಹಂಚಿಕೊಂಡಿದ್ದಾರೆ. ನಾನು ಪ್ರಧಾನಿಯವರಿಗೆ ಅರ್ಪಿಸಿದ ಈ ಪ್ರಾಚೀನ ಹಸ್ತಪ್ರತಿಯನ್ನ ನನ್ನ ಕ್ಷೇತ್ರದ ತಾರಾ ಪ್ರಕಾಶನ ಎಂಬ ಸರ್ಕಾರೇತರ ಸಂಸ್ಥೆಯು ಈ ಆಧುನಿಕ ರೂಪದಲ್ಲಿ ಸಂರಕ್ಷಿಸಿದೆ. ಅವರು ಪ್ರಾಚೀನ ಹಸ್ತಪ್ರತಿಗಳ ಸಂರಕ್ಷಣೆಯಲ್ಲಿ ತೊಡಗಿದ್ದಾರೆ. ಇದನ್ನು ಕಂಡ ಪ್ರಧಾನಿಯವರು ಉತ್ಸಾಹಿ ವಿದ್ಯಾರ್ಥಿಯಂತೆ ಪ್ರಾಚೀನ ಹಸ್ತಪ್ರತಿಗಳ ಸಂರಕ್ಷಣೆಯ ಈ ಪ್ರಕ್ರಿಯೆಯ ಬಗ್ಗೆ ಹಲವು ಪ್ರಶ್ನೆಗಳನ್ನು ಕೇಳಿದರು. ನಮ್ಮ ಸಾಂಪ್ರದಾಯಿಕ ಜ್ಞಾನವನ್ನು ಸಂರಕ್ಷಿಸುವ ಅಗತ್ಯವನ್ನು ಕೂಡ ವಿವರಿಸಿದರು ಎಂದು ತೇಜಸ್ವಿ ಹೇಳಿಕೊಂಡಿದ್ದಾರೆ. ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ದೇಶವು ನಮ್ಮ ನಾಗರಿಕತೆಯ ಜ್ಞಾನದ ನಿಧಿಯಾಗಿರುವ ನಮ್ಮ ಪ್ರಾಚೀನ ಹಸ್ತಪ್ರತಿಗಳನ್ನು ಸಂರಕ್ಷಿಸುವ ಉದ್ದೇಶವನ್ನು ಹೊಂದಿದೆ. ಪ್ರಧಾನಿಯವರು ಜ್ಞಾನ ಭಾರತ್ ಮಿಷನ್ ಅನ್ನು ಪ್ರಾರಂಭಿಸಿದ್ದಾರೆ. ಈ ಪ್ರಮುಖ ಉಪಕ್ರಮಗಳನ್ನು ಬೆಂಬಲಿಸುವ ಬಜೆಟ್ ಹಂಚಿಕೆಗಳನ್ನು ಸಹ ಮಾಡಿದ್ದಾರೆ. ಮೋದಿಯವರಂತಹ ಯುಗ ಯುಗದ ನಾಯಕರಿಂದ ಆಶೀರ್ವಾದ ಪಡೆದಿರುವುದು ನಮ್ಮ ಅದೃಷ್ಟ ಎಂದು tejasvi surya ಹೇಳಿಕೊಂಡಿದ್ದಾರೆ.
ತಾರಾ ಪ್ರಕಾಶನದ ವಿವರ. ಇನ್ನು ವೈದಿಕ ಜ್ಞಾನವನ್ನು ಸಂರಕ್ಷಿಸುವ ಮತ್ತು ಪ್ರಸಾರ ಮಾಡುವ ಏಕೈಕ ಉದ್ದೇಶದಿಂದ ತಾರಾ ಪ್ರಕಾಶನವನ್ನು 2006ರಲ್ಲಿ ಪ್ರಾರಂಭಿಸಲಾಯಿತು. ಅಮೆರಿಕದ ರೋಚೆಸ್ಟರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಇಂಜಿನಿಯರಿಂಗ್ನ ನಿವೃತ್ತ ಪ್ರಾಧ್ಯಾಪಕರಾದ ಪ್ರೊಫೆಸರ್ PR Mukund ಅವರು ಇದನ್ನು ಸ್ಥಾಪಿಸಿದರು. ಕಳೆದ 18 ವರ್ಷಗಳಲ್ಲಿ ಇದು ಶತಮಾನಗಳಿಂದ ಪ್ರಾಚೀನ ಹಸ್ತಪ್ರತಿಗಳ ದೀರ್ಘಕಾಲೀನ ಸಂರಕ್ಷಣೆಗಾಗಿ ಆಧುನಿಕ ತಂತ್ರಜ್ಞಾನಗಳನ್ನೊಳಗೊಂಡು ಕೆಲಸ ಮಾಡ್ತಾ ಇದೆ. ಇದರಲ್ಲಿ ಓದಲಾಗದ ತಾಳೆಗರಿ ಹಸ್ತಪ್ರತಿಗಳನ್ನು ಅರ್ಥೈಸಲು ಬಹುಸ್ಪೆಕ್ಟ್ರಲ್ ಇಮೇಜಿಂಗ್, ಪ್ರಾಚೀನ ಹಸ್ತಪ್ರತಿಗಳನ್ನು ಹೊಸ ರೂಪದಲ್ಲಿ ಮರುಸೃಷ್ಟಿಸಲು ವಿಶೇಷ ಪಾಲಿಮರ್ಗಳನ್ನು ಬಳಸಲು 3D ಮುದ್ರಣ ಮತ್ತು 1000 ವರ್ಷಗಳು ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಪ್ರಮುಖ ಹಸ್ತಪ್ರತಿಗಳನ್ನು ಉಳಿಸಲು ವೇಫರ್ ಪಿಚೆ ತಂತ್ರಜ್ಞಾನಗಳನ್ನು ಕೂಡ ಸೇರಿವೆ ಎಂದು tejasvi surya ವಿವರಿಸಿದ್ದಾರೆ.